ಲೋಕಸಭೆ ಚುನಾವಣೆ ಬಳಿಕ ಸಂಪೂರ್ಣ ಕುಸಿದಿರುವ ಅರ್ನಬ್ ಗೋಸ್ವಾಮಿಯ ರಿಪಬ್ಲಿಕ್ ಟಿವಿ ಹಾಗೂ ರಿಪಬ್ಲಿಕ್ ಭಾರತ್ ಚಾನೆಲ್ ಈಗ ಅದ್ಯಾವ ಪ್ರಪಾತಕ್ಕೆ ಇಳಿದಿವೆ ಅಂತ ಊಹೆ ಮಾಡೋದು ಕಷ್ಟವಾಗಿದೆ. ಹೇಗಾದ್ರೂ ಮಾಡಿ ಟಿಆರ್ಪಿಯನ್ನ ಬಾಚಿಕೊಂಡು ಮೀಡಿಯಾ ಮಾರ್ಕೆಟ್ನಲ್ಲಿ ಬೇಡಿಕೆ ಉಳಿಸ್ಕೊಳ್ಳೋಕೆ ಅರ್ನಬ್ ಗೋಸ್ವಾಮಿ ಈಗ ಏನ್ ಬೇಕಾದ್ರೂ ಮಾಡೋಕೆ ಸಿದ್ಧ ಅನ್ನೋ ಸ್ಥಿತಿಗೆ ತಲುಪಿದ್ದಾರೆ. ಭಾರತದ ಸೇನಾ ವೀರರಿಗೂ ಅವಮಾನ ಮಾಡಿ ಟಿಆರ್ಪಿ ಗಳಿಸುವ ಹೀನಾಯ ಕೆಲಸಕ್ಕೆ ಅರ್ನಬ್ ಗೋಸ್ವಾಮಿ ಮತ್ತು ಅವರ ರಿಪಬ್ಲಿಕ್ ಭಾರತ್ ಚಾನೆಲ್ ಇಳಿದಿದೆ. ಟಿಆರ್ಪಿಗಾಗಿ ಹೀಗೂ ಮಾಡೋದುಂಟೆ ಅಂತ ಕೇಳುವಂತಹ ತೀರಾ ಚಿಂತಾಜನಕ ಪರಿಸ್ಥಿತಿಗೆ ರಿಪಬ್ಲಿಕ್ ನೆಟ್ವರ್ಕ್ ತಲುಪಿದೆ. ರಿಪಬ್ಲಿಕ್ ಭಾರತ್ ಚಾನೆಲ್ ಮತ್ತು ಅದರ ಸಂಪಾದಕ ಅರ್ನಬ್ ಗೋಸ್ವಾಮಿ ತಮ್ಮ ತೀರಾ ಕೆಟ್ಟ ಹಾಗೂ ಸುಳ್ಳು ಮಾಹಿತಿ ಇರುವ ಕಾರ್ಯಕ್ರಮಗಳ ಮೂಲಕ ಮತ್ತೊಮ್ಮೆ ಭಾರತೀಯ ನ್ಯೂಸ್ ಚಾನೆಲ್ಗಳು ಇನ್ನೆಷ್ಟು ಅಧೋಗತಿಗೆ ತಲುಪಬಹುದು ಅನ್ನೋದನ್ನು ತೋರಿಸ್ತಿದ್ದಾರೆ. ಇತ್ತೀಚಿನ ಚರ್ಚಾ ಕಾರ್ಯಕ್ರಮದಲ್ಲಿ ಅರ್ನಬ್ ಪಾಕಿಸ್ತಾನದಿಂದ ಆಹ್ವಾನಿಸಿದ್ದ ಪ್ಯಾನಲಿಸ್ಟ್ಗಳು ಭಾರತದ ಸೇನೆ ಮತ್ತು ದಿವಂಗತ ಜನರಲ್ ಬಿಪಿನ್ ರಾವತ್ರ ಸಾವಿನ ಬಗ್ಗೆ ಕೀಳುಮಟ್ಟದ ಹೇಳಿಕೆಗಳನ್ನ ನೀಡಿದಾಗ ಅರ್ನಬ್ ಅದನ್ನ ತಡಿಲಿಲ್ಲ. ಇದರಿಂದಾನೇ ಅರ್ನಬ್ ಅವರಿಗೆ ವೀರ ಯೋಧರ ತ್ಯಾಗದ ಬಗ್ಗೆ ಕಿಂಚಿತ್ ಗೌರವ ಇಲ್ಲ ಅನ್ನೋದು ಸ್ಪಷ್ಟವಾಗತ್ತೆ. ಸೇನೆಯ ವೀರರ ಮಹಾತ್ಯಾಗಕ್ಕೆ ಗೌರವ ತೋರಿಸುವ ಬದಲು ಈ ರೀತಿಯ ಅವಹೇಳನಕಾರಿ ಚಟುವಟಿಕೆಗಳಿಗೆ ಅರ್ನಬ್ ತನ್ನ ಚಾನೆಲ್ ಮೂಲಕ ವೇದಿಕೆ ಒದಗಿಸುತ್ತಿದ್ದಾರೆ. ಸೇನೆಯ ಹೆಸರಲ್ಲೇ ಏನೇನೋ ಹೇಳಿ ಟಿಆರ್ಪಿ ಗಳಿಸ್ತಾ ಇದ್ದ ಅರ್ನಬ್ ಇದೀಗ ಸೇನೆಯ ಅವಮಾನಕ್ಕೆ ವೇದಿಕೆ ಒದಗಿಸಿ ಟಿಆರ್ಪಿ ಗಳಿಸುವ ತೀರಾ ಕೀಳುಮಟ್ಟದ ಪ್ರಯತ್ನದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆದರೆ ಸೇನೆಯ ಹೆಸರಲ್ಲೇ ರಾಜಕೀಯ ಲಾಭ ಮಾಡಿಕೊಳ್ಳುವ ಬಿಜೆಪಿ ಸಂಘ ಪರಿವಾರದ ಮಂದಿ ಇದನ್ನ ಕಂಡೂ ಕಾಣದೇ ಇರುವ ಹಾಗೆ ಜಾಣ ಕುರುಡು ಪ್ರದರ್ಶಿಸುತ್ತಿದ್ದಾರೆ. ರಿಪಬ್ಲಿಕ್ ಭಾರತ್ ಚಾನೆಲ್ನಲ್ಲಿ ಹಸಿ ಸುಳ್ಳುಗಳ ಸುರಿಮಳೆಯೇ ಕಾಣಿಸ್ತಾ ಇದೆ. ತೀರಾ ಕೆಟ್ಟ ಕಾರ್ಯಕ್ರಮಗಳನ್ನ ಹೇಗೆಲ್ಲ ತೋರಿಸಬಹುದು ಅನ್ನೋ ಬಗ್ಗೆ ರಿಪಬ್ಲಿಕ್ ಚಾನೆಲ್ ಸ್ಪರ್ಧೆಗೆ ಬಿದ್ದಂತಿದೆ. ಟಿಆರ್ಪಿ ಇಲ್ಲದೆ ಕಂಗಾಲಾಗಿರುವ ರಿಪಬ್ಲಿಕ್ ಭಾರತ್ ಚಾನೆಲ್ ತನ್ನ ಹಳೆ ಕುತಂತ್ರಗಳಿಗೆ ಮತ್ತೆ ಜೀವ ನೀಡ್ತಾ ಇದೆ. ಇತ್ತೀಚೆಗೆ ಈ ಚಾನೆಲ್ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಕರೆ ಮಾಡಿ ಪ್ರಧಾನಿ ಮೋದಿ ಅವರನ್ನ ಅಮೆರಿಕದ ಕಾಡ್ಗಿಚ್ಚನ್ನ ನಿಯಂತ್ರಿಸೋಕೆ ಸಹಾಯ ಮಾಡೋಕೆ ಬೇಡ್ಕೊಂಡ್ರು ಅನ್ನೋ ಸುಳ್ಳು ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಮೋದಿ ಇಲ್ಲಿಂದ ಹೆಲಿಕಾಪ್ಟರ್ಗಳನ್ನ ಕಳಿಸಿದ್ರು ಮತ್ತು ಅವುಗಳನ್ನ ಅಮೆರಿಕದಲ್ಲಿ ಪ್ರಯೋಗಿಸಲಾಯಿತು ಅನ್ನೋ ಸುಳ್ಳು ಸಂದೇಶವನ್ನ ಚಾನೆಲ್ ಹರಡಿದೆ. ಈ ಅಸಂಬದ್ಧ ವರದಿಯನ್ನ ನೋಡಿದವರು ಇದು ಸಂಪೂರ್ಣ ಸುಳ್ಳು ಅಂತ ಚಾನೆಲ್ಗೆ ಒಗಿತಿದ್ದಾರೆ. ಈಗಾಗಲೇ ಟಿಆರ್ಪಿಯಲ್ಲಿ ಕುಸಿದಿರುವ ರಿಪಬ್ಲಿಕ್ ಭಾರತ್ ತನ್ನ ನಕಲಿ ಸುದ್ದಿಗಳ ಸರಣಿಯನ್ನ ಮುಂದುವರಿಸಿ Trump, Putin, Elon Musk, Will Smith ಸೇರಿದಂತೆ ಹಲವು ಪ್ರಖ್ಯಾತ ವ್ಯಕ್ತಿಗಳನ್ನ ಕುಂಭಮೇಳದಲ್ಲಿ ಸ್ನಾನ ಮಾಡ್ತಿರುವಂತೇನೆ ತೋರಿಸುವ ಎಐ ಮೂಲಕ ತಯಾರಿಸಿದ ಚಿತ್ರಗಳನ್ನ ಪ್ರಸಾರ ಮಾಡಿದೆ. ಅರ್ನಬ್ ಮತ್ತು ಅವರ ಚಾನೆಲ್ ಕೇವಲ ಸುಳ್ಳು ಸುದ್ದಿಗಳನ್ನೇ ಪ್ರಸಾರ ಮಾಡ್ತಿಲ್ಲ. ದೇಶದಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧ ವ್ಯವಸ್ಥಿತವಾಗಿ ದ್ವೇಷ ಹರಡುವ ಒಂದು ಯಂತ್ರವಾಗಿ ಈ ಚಾನೆಲ್ ಮಾರ್ಪಟ್ಟಿದೆ. ಮುಸ್ಲಿಂ ರಾಷ್ಟ್ರಗಳು ಟ್ರಂಪ್ ಮತ್ತು ಪುಟಿನ್ ಕುಂಭಮೇಳದಲ್ಲಿ ಸ್ನಾನ ಮಾಡ್ತಿರೋದನ್ನ ನೋಡಿ ಭಯಗೊಂಡಿವೆ ಅನ್ನುವಂತಹ ತೀರಾ ಸುಳ್ಳು ಹಾಗೂ ದ್ವೇಷ ಹರಡುವ ನಿರೂಪಣೆಗಳು ರಿಪಬ್ಲಿಕ್ ಭಾರತ್ ಟಿವಿಯಲ್ಲಿ ಪ್ರಸಾರವಾಗ್ತಿವೆ. ಇಂತಹ ಸುಳ್ಳು ಸುದ್ದಿಗಳ ಮೂಲಕ ಭಾರತದಲ್ಲಿನ ವಿವಿಧ ಸಮುದಾಯಗಳ ನಡುವೆ ಅಂತರ ಮೂಡಿಸುವ ಪ್ರಯತ್ನವನ್ನ ರಿಪಬ್ಲಿಕ್ ಭಾರತ್ ಮಾಡ್ತಿದೆ. ರಿಪಬ್ಲಿಕ್ ಭಾರತ್ ಈಗ 5ನೇ ಸ್ಥಾನಕ್ಕೆ ಕುಸಿದಿದೆ. ನ್ಯೂಸ್ 18, ಆಜ್ ತಕ್ ಮತ್ತು ಇಂಡಿಯಾ ಟಿವಿ ಮೊದಲ 3 ಸ್ಥಾನಗಳಲ್ಲಿ ಮುಂದುವರಿದಿವೆ. ಹಾಗಾಗಿ ರಿಪಬ್ಲಿಕ್ ಮೀಡಿಯಾ ಮಾರ್ಕೆಟ್ನಲ್ಲಿ ತನ್ನ ಹೆಸರನ್ನ ಹೇಗಾದ್ರೂ ಉಳಿಸಿಕೊಳ್ಳುವ ಹೀನ ಮಾರ್ಗಗಳನ್ನ ಹುಡುಕ್ತಿದೆ. ಅರ್ನಬ್ ಗೋಸ್ವಾಮಿ ಮತ್ತು ರಿಪಬ್ಲಿಕ್ ಭಾರತ್ನ ಈ ಚಟುವಟಿಕೆಗಳು ಮೊದಲೇ ಪಾತಾಳಕ್ಕೆ ಕುಸಿದಿರುವ ಭಾರತದ ಟಿವಿ ಪತ್ರಿಕೋದ್ಯಮಕ್ಕೆ ಇನ್ನಷ್ಟು ಕಳಂಕ ಹಚ್ಚಿವೆ.
ನಕಲಿ ಸುದ್ದಿಗಳು ಮತ್ತು ದ್ವೇಷ ಪ್ರಚಾರದ ವೇದಿಕೆಯಾಗಿ ತಮ್ಮ ಚಾನೆಲ್ ಅನ್ನ ಅರ್ನಬ್ ಬಳಸ್ತಿದ್ದಾರೆ. ಈ ದುರುದ್ದೇಶಪೂರಿತ ಸುಳ್ಳು ಹಾಗೂ ದ್ವೇಷ ಹರಡುವ ಕಾರ್ಯಕ್ರಮಗಳು ದೇಶದ ಸಾಮಾಜಿಕ ಶಾಂತಿಯ ಮೇಲೆ ಕೆಟ್ಟ ಪರಿಣಾಮ ಬೀರ್ತಿವೆ. ಈ ಮಟ್ಟದ ಹೀನ ಕಾರ್ಯಕ್ರಮಗಳನ್ನ ಯಾವುದೇ ನಿಯಂತ್ರಣ ಇಲ್ಲದೆ ಮುಂದುವರಿಯೋಕೆ ಬಿಡೋದು ದೇಶಕ್ಕೇ ಅವಮಾನ ಹಾಗೂ ಅಪಾಯಕಾರಿ. ಈ ನಕಲಿ ಪ್ರಚಾರ ಯಂತ್ರಕ್ಕೆ ತಕ್ಷಣವೇ ಬ್ರೇಕ್ ಬೀಳಲೇಬೇಕಿದೆ. ಆದರೆ ಈಗಿರುವ ವ್ಯವಸ್ಥೆಯಲ್ಲಿ ಬ್ರೇಕ್ ಹಾಕೋರು ಯಾರು?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.